ABP news C voter ಸಮೀಕ್ಷೆ ಹೇಳಿದ್ದೇನು? ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಮಾಡುತ್ತಾ ಜಾದು? ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು? ಎಸ್ ಸ್ನೇಹಿತರೆ, ಭಾರತದಲ್ಲಿ ಪಂಚರಾಜ್ಯ ಚುನಾವಣೆ ನಡೆಯುವುದಕ್ಕೂ ಮುಂಚೆ ಒಂದು ರಾಜಕೀಯ ಪರಿಸ್ಥಿತಿ ಇತ್ತು. ಇದೀಗ ಪಂಚರಾಜ್ಯ ಚುನಾವಣಾ ಫಲಿತಾಂಶ ಬಂದ ಮೇಲೆ ಮತ್ತೊಂದು ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಹಲವಾರು ಸರ್ವೆಗಳು ಹೊರಬರ್ತಿವೆ. ಇಂತಹ ಸಂದರ್ಭದಲ್ಲಿ ಇದೀಗ ABP news ಮತ್ತು ಸಿ ವೋಟರ್ ಸಮೀಕ್ಷೆಯನ್ನು ಹೊರಹಾಕಿದ್ದು ಅಚ್ಚರಿಯ ಫಲಿತಾಂಶವನ್ನು ನೀಡುವ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಹಾಗಾದರೆ ಈ ಸರ್ವೆಯಲ್ಲಿ ಏನಿದೆ? ಕರ್ನಾಟಕದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟ ಜಾದು ಮಾಡುತ್ತಾ, ಇಲ್ಲ ಕಾಂಗ್ರೆಸ್ ಜಯಬೇರಿ ಬಾರಿಸುತ್ತಾ? ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ, ಯಾವ ಅಲೆ ಇದೆ, ಅದೆಲ್ಲವನ್ನ ತೋರಿಸುವಂತಹ ಕೆಲಸವನ್ನ ಈ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಲೋಕಸಭಾ ಸಮರ ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಅದರಲ್ಲಿಯೂ ಕರ್ನಾಟಕದಲ್ಲಿ ಕೊಂಚ ಹೆಚ್ಚಾಗಿದೆ ಅಂದರೂ ತಪ್ಪಲ್ಲ. ಯಾಕಂದ್ರೆ ಲೋಕಸಭಾ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಜೊತೆ ಸೇರಿ ಮೈತ್ರಿಕೂಟವನ್ನ ಮಾಡಿಕೊಂಡು ಕಣಕ್ಕಿಳಿತಿವೆ. ಇಂತಹ ಮೈತ್ರಿಕೂಟಕ್ಕೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಏನಾಗಬಹುದು ಎಂಬುದು ಎಲ್ಲರ ಕುತೂಹಲಕ್ಕೂ ಕಾರಣವಾಗಿದೆ. ಇಂತಹ ಸಂದರ್ಭದಲ್ಲಿ ABP news ಮತ್ತು ಸಿ ವೋಟರ್ ಸಮೀಕ್ಷೆ ನಡೆಸಿದ್ದು ಕರ್ನಾಟಕದಲ್ಲಿ ಅಚ್ಚರಿಯ ಫಲಿತಾಂಶ ಬರುವ ಸಾಧ್ಯತೆ ಇದೆ ಎಂದಿದೆ. ಹಾಗಾದರೆ ಇದು ಏನು ಹೇಳ್ತಾ ಇದೆ ಅಂತ ನೋಡೋದಾದ್ರೆ, ಕರ್ನಾಟಕದಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ಅಂದರೆ ಜೆಡಿಎಸ್ ಮತ್ತು ಬಿಜೆಪಿ ಸೇರಿಕೊಂಡ್ರೆ 28 ಸ್ಥಾನಗಳ ಪೈಕಿ ಭರ್ಜರಿ 22ರಿಂದ 24 ಸೀಟುಗಳನ್ನು ಗೆಲ್ಲುವ ನಿರೀಕ್ಷೆಯನ್ನು ವ್ಯಕ್ತಪಡಿಸಿದೆ. ಇನ್ನು ಇದೇ ಸಮೀಕ್ಷೆಯು ಕರ್ನಾಟಕದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬಂದರೆ ಕೇವಲ 4ರಿಂದ 6 ಸ್ಥಾನಗಳಷ್ಟೇ ಗೆಲ್ಲಲು ಸಾಧ್ಯವಿದೆ ಎಂದು ಹೇಳಿದೆ. ಇನ್ನು ಇದಷ್ಟೇ ಅಲ್ಲದೆ ವೋಟ್ ಶೇರಿಂಗ್ ಬಗ್ಗೆಯೂ ಕೂಡ ಈ ಸಮೀಕ್ಷೆ ಹೊರ ಹಾಕಿದೆ. ಅದರ ಪ್ರಕಾರ ಬಿಜೆಪಿ 52% ವೋಟ್ ಶೇರಿಂಗನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿದೆ. ಇನ್ನು ಆಡಳಿತಾರೂಢ ಪಕ್ಷ ಏನು ಕಾಂಗ್ರೆಸ್ ಇದೆ, ಇದು 43% ವೋಟನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದ್ದು, ಇನ್ನು ಉಳಿದ ಇತರೆ ಪಕ್ಷಗಳೇನಿದೆ 5% ವೋಟ್ ಶೇರಿಂಗನ್ನು ತೆಗೆದುಕೊಳ್ತವೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಇದಷ್ಟೇ ಅಲ್ಲದೆ ABP news ಮತ್ತು ಸಿ ವೋಟರ್ ದೇಶದಾದ್ಯಂತ ಸರ್ವೆ ಮಾಡಿದ್ದು ಮುಖ್ಯವಾಗಿ ಪಂಚರಾಜ್ಯ ಚುನಾವಣೆ ನಡೆದ ರಾಜ್ಯಗಳ ಕುರಿತು ಮಾಹಿತಿಯನ್ನು ಹೊರಹಾಕಿದೆ. ಮುಖ್ಯವಾಗಿ ನೋಡೋದಾದ್ರೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸುವ ಸಾಧ್ಯತೆ ಹೆಚ್ಚಿದೆ ಎಂದಿದೆ. ತೆಲಂಗಾಣದಲ್ಲಿ ಒಟ್ಟು 17 ಕ್ಷೇತ್ರಗಳಲ್ಲಿ 9ರಿಂದ 11 ಸ್ಥಾನಗಳ ಏನಿದೆ ಅವುಗಳನ್ನು ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದ್ದು, ಬಿಜೆಪಿ 1ರಿಂದ 3 ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆಯಂತೆ. ಇನ್ನು ವಿರೋಧ ಪಕ್ಷ BRS ಏನಿದೆ 3ರಿಂದ 5 ಕ್ಷೇತ್ರಗಳಲ್ಲಿ ಹಾಗೂ ಇತರೆ 1ರಿಂದ 2 ಸ್ಥಾನಗಳನ್ನು ಪಡೆಯಲಿವೆ ಎಂದಿದೆ. ಇಲ್ಲಿ ಚುನಾವಣೆಯಲ್ಲಿ ಆ ಮತದಾನ ಅಥವಾ ಮತಗಳ ಶೇರ್ಗಳ ಬಗ್ಗೆ ಮಾತನಾಡೋದಾದರೆ ಈ ಪೈಕಿ ಕಾಂಗ್ರೆಸ್ ಹೈಯೆಸ್ಟ್ ಅಂದರೆ 38% ಪಡೆದುಕೊಂಡ್ರೆ BRS 33% ಪಡೆದುಕೊಳ್ಳಲಿದೆ. ಇನ್ನು ಬಿಜೆಪಿ 21% ಮತಗಳನ್ನು ಪಡೆಯಲಿದೆ. ಆದರೆ ಟೋಟಲ್ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಉಳಿದೆಲ್ಲ ಪಕ್ಷಗಳು ಬಿಜೆಪಿಯೊಂದಿಗೆ ಸೇರ್ಪಡೆಯಾದರೆ 14 ಸ್ಥಾನಗಳನ್ನು ಪಡೆಯುವ ನಿರೀಕ್ಷೆ ಇದೆ ಎಂದು ಈ ABP news ಮತ್ತು ಸಿ ವೋಟರ್ ಹೇಳಿದೆ. ಇನ್ನು ಇದಷ್ಟೇ ಅಲ್ಲದೆ ಮತ್ತೊಂದು ರಾಜ್ಯವನ್ನು ತೆಗೆದುಕೊಳ್ಳೋದಾದರೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು ಛತ್ತೀಸ್ಗಢದಲ್ಲಿ. ಈ ಛತ್ತೀಸ್ಗಢದಲ್ಲಿ BJP ಮತ್ತೆ ಪತಾಕೆಯನ್ನು ಹಾರಿಸುವ ಸಾಧ್ಯತೆ ಇದೆ. ಕಾಂಗ್ರೆಸ್ ಸರ್ಕಾರವನ್ನು ಏನು ಬಂದಿತ್ತು ಅದನ್ನು ಪತನಗೊಳಿಸಿರುವಂತಹ BJP ಇದೀಗ ಛತ್ತೀಸ್ಗಢದಲ್ಲಿ ಅಧಿಕಾರವನ್ನು ಹಿಡಿದಿರೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇಲ್ಲಿ ಒಟ್ಟು 11 ಕ್ಷೇತ್ರಗಳಿದ್ದು ಅದರಲ್ಲಿ 9ರಿಂದ 11 ಕ್ಷೇತ್ರಗಳಲ್ಲಿ BJP clean sweep ಮಾಡುವ ಸಾಧ್ಯತೆ ಇದ್ದರೆ ಕಾಂಗ್ರೆಸ್ ಹೆಚ್ಚೆಂದರೆ 2 ಸ್ಥಾನಗಳನ್ನು ಗೆಲ್ಲಬಹುದು ಎನ್ನುವಂತಹದ್ದನ್ನು ಹೇಳಿದೆ. ಇನ್ನು ರಾಜಸ್ಥಾನದಲ್ಲಿಯೂ ಕೂಡ ಕೇಸರಿ ಕಮಲ್ ಮಾಡೋ ಸಾಧ್ಯತೆ ಇದೆ. ಯಾಕಂದರೆ ರಾಜಸ್ಥಾನದಲ್ಲಿ ಏನು ಮತ್ತೆ BJP ಅಧಿಕಾರಕ್ಕೆ ಬಂದಿದೆ, ಇದೀಗ ಅಲ್ಲಿ ಕೂಡ ಲೋಕಸಭಾ ಕ್ಷೇತ್ರಗಳೇನಿದೆ ಅದನ್ನು ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ರಾಜಸ್ಥಾನದಲ್ಲಿ ಒಟ್ಟು 25 ಕ್ಷೇತ್ರಗಳಿರೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇದರಲ್ಲಿ BJP ಏನಿದೆ 25ರಿಂದ ಅಂದರೆ 23ರಿಂದ 25 ಕ್ಷೇತ್ರಗಳನ್ನು ಗೆದ್ದು ಕ್ಲೀನ್ ಸ್ವೀಪ್ ಮಾಡೋ ಸಾಧ್ಯತೆ ಇದ್ದು, ಕಾಂಗ್ರೆಸ್ 0ರಿಂದ 2 ಕ್ಷೇತ್ರಗಳನ್ನು ಗೆಲ್ಲಬಹುದು ಎನ್ನುವಂತಹ ಮಾಹಿತಿಯನ್ನು ಈ c-voter ಸಮೀಕ್ಷೆ ಹೊರಹಾಕಿದೆ. ಇನ್ನು ಮಧ್ಯಪ್ರದೇಶದಲ್ಲೂ ಕೂಡ BJP ಭರ್ಜರಿ ಜಯವನ್ನು ಸಾಧಿಸುವ ಸಾಧ್ಯತೆ ಇದೆ. ಹೌದು, ಇತ್ತೀಚೆಗೆ ಚುನಾವಣೆಯಲ್ಲಿ ಭಾರಿ ಬಹುಮತದೊಂದಿಗೆ ಗೆದ್ದಿದ್ದ ಕಮಲ ಪಕ್ಷ ಅಧಿಕಾರವನ್ನು ಉಳಿಸಿಕೊಂಡಿತ್ತು. ಇಲ್ಲಿ 29 ಕ್ಷೇತ್ರಗಳಿದ್ದು ಇದರಲ್ಲಿ BJP 27ರಿಂದ 29 ಕ್ಷೇತ್ರಗಳನ್ನು ಗೆಲ್ಲುವ ನಿರೀಕ್ಷೆಯನ್ನು ಈ ಸಮೀಕ್ಷೆ ಹೊರಹಾಕಿದ್ದು, ಇಂಡಿಯಾ ಮೈತ್ರಿಕೂಟ ಏನು ಕಾಂಗ್ರೆಸ್ಸು ಹಾಗೆ ಮತ್ತೆಲ್ಲ ಪಕ್ಷಗಳು ಸೇರಿಕೊಂಡು ಇಲ್ಲಿ 0ರಿಂದ 2 ಸೀಟುಗಳನ್ನು ಗೆಲ್ಲಬಹುದು ಎನ್ನುವಂತಹ ನಿರೀಕ್ಷೆಯನ್ನು ಹಾಕಲಾಗಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದ್ರೆ ಇದೀಗ c-voter ಸಮೀಕ್ಷೆ ಏನಿದೆ ಇದು BJPಯ ಫೇವರ್ ಆಗಿ ಬಂದಿದೆ. ಆದರೆ ನಿಮಗೆ ಇಲ್ಲೊಂದು ಮಾಹಿತಿಯನ್ನ ಕೊಡಬೇಕು. ಏನಂದ್ರೆ ಇದು ಸಮೀಕ್ಷೆ ಅಂದ್ರೆ ಈಗ ಏನಾದರೂ ಅಂದ್ರೆ ಇವತ್ತು ಏನಾದರೂ ಮತದಾನ ಆದರೆ ಅಥವಾ ಚುನಾವಣೆ ನಡೆದ್ರೆ ಈ ಮಾಹಿತಿ ಸರಿ ಆಗಬಹುದು. ಸರಿ ಅಂತ ಹೇಳ್ತಾ ಇಲ್ಲ, ಸರಿ ಆಗಬಹುದು. ಈ ಟ್ರೆಂಡ್ ಏನಿದೆ, ಈ ರಾಜಕೀಯ ಟ್ರೆಂಡು ನಾಳೆ ಬದಲಾಗಬಹುದು, ಇಲ್ಲ 3 ದಿನದಲ್ಲಿ ಬದಲಾಗಬಹುದು, 3 ತಿಂಗಳಲ್ಲಿ ಬದಲಾಗಬಹುದು. ಆದರೆ ಇನ್ನೂ ಲೋಕಸಭಾ ಚುನಾವಣೆಗೆ ಕೆಲ ತಿಂಗಳುಗಳು ಬಾಕಿ ಇದೆ. ಜಸ್ಟ್ ಹಾಗಂತ ನಾವು ಯಾವ ಸರ್ವೆಯನ್ನು ತೆಳ್ಳು ಹಾಕುವಂತಿಲ್ಲ, ಯಾವ ಸರ್ವೆಯನ್ನು ತೆಗೆದುಕೊಳ್ಳೋ ಅಂದರೆ ಸಾರಸಗಟಾಗಿ ಇದು ಹೇಳ್ತಿರೋದೆಲ್ಲ ಸುಳ್ಳು ಅಂತಲೂ ಹೇಳೋಕ್ಕಾಗಲ್ಲ, ಸಾರಸಗಟಾಗಿ ಇದು ಹೇಳ್ತಿರೋದೆಲ್ಲವೂ ನಿಜ ಅಂತ ಹೇಳೋಕ್ಕಾಗಲ್ಲ. ಬಟ್ ಈಗಿನ ಟ್ರೆಂಡ್ ಏನಿದೆ ಎನ್ನುವಂಥದ್ದನ್ನು ABP news ಮತ್ತು c-voter ಹೊರ ಹಾಕಿದೆ. ಆ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ತರಬೇಕಿತ್ತು, ತಂದಿದ್ದೇವೆ. ಈ ಮಾಹಿತಿ ಇಷ್ಟ ಆದರೆ ತಪ್ಪದೇ ಒಂದು ಕಾಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇವೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.